ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಮಧ್ಯಾಹ್ನ ಸುಮಾರು ಒಂದು ಗಂಟೆ ಆಗಿದೆ. ಈಗ ಬಂದು ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಏನು ಕೆಲಸ ಅಂದರೆ ಹಾಗಲ್ ಗಿಡದ್ದು ಬಂದು ಎಲೆ ಕೊಯ್ತಾ ಇದ್ದೀವಿ. ಈ ರೀತಿಯಾಗಿ ಯಾಕೆ ಕೊಯ್ಬೇಕು ಅಂದರೆ ಸುಮಾರು ಈ ಒಂದು ಸ್ಟೇಜ್ಗೆ ಕೊಯ್ಬೇಕು, ಸುಮಾರು ಒಂದು ಅರ್ಧ ಆಗಷ್ಟು ಕೊಯ್ಬೇಕು. ಅರ್ಧನೂ ಇಲ್ಲ, ಇನ್ನೂ ಸ್ವಲ್ಪ ಕಮ್ಮಿನೇ, ಒಂದು ಅರ್ಧ ಕೊಯ್ಕೋಬೇಕು. ಅಂದರೆ ಈ ರೀತಿಯಾಗಿ ಒಂದು ಎಲೆನ ಕೊಯ್ದಾಕ್ಬೇಕು. ಯಾಕೆ ಈ ರೀತಿ ಕೊಯ್ದಾಕ್ಬೇಕು ಅಂತ ಹೇಳ್ತೀನಿ, ಬನ್ನಿ ಇವತ್ತು ವಿಡಿಯೋನ ಶುರು ಮಾಡೋಣ. ಅಂದರೆ ಹಾಗಲಕಾಯಿ ಈ ರೀತಿಯಾಗಿ ಎಲೆ ಕೊಯ್ದಾಕ್ಬೇಕಾಗುತ್ತೆ. ಅಂದರೆ ಸುಮಾರು ಕಂಬಿ ಸ್ಟೇಜ್ಗೆ ಹೋಗಿ ಸಾಕನೆ, ಕಂಬಿ ಸ್ಟೇಜ್ಗೆ ಹೋಗಿ ಸುಮಾರು ಒಂದೊಂದು ಮೊಳ ಹೋಗಿದೆ ಅಂತ ಹೇಳಿದ್ರೆ ಈ ಥರ ಒಂದು ಅರ್ಧ ಎಲೆನ ನಾವು ಕ ಕೊಯ್ದಾಕಬೇಕು. ಯಾಕಂತ ಹೇಳಿದ್ರೆ ಒಂದು ಸುಮಾರು ಎರಡು ಇದರಿಂದ ಉಪಯೋಗ ಇದೆ. ಈ ಒಂದು ಸೊಪ್ಪು ಕೊಯ್ದಾಕೋದ್ರಿಂದ ಎರಡು ಉಪಯೋಗ ಇದೆ. ಏನಂತ ಹೇಳಿದ್ರೆ, ಒಂದನೇದು ಫಸ್ಟ್ನೇದಾಗಿ ಬಂದು ಹೇಳ್ಬೇಕಂದ್ರೆ ಈ ಥರ ಸೊಪ್ಪು ಕೊಯ್ಯೋದ್ರಿಂದ ಬುಡದಲ್ಲಿ ಮುಣ್ಣೆಗರಿ ಇರುತ್ತಲ್ವ, ಆ ಒಂದು ಮುಣ್ಣೆಗರಿ ಇರೋದ್ರಲ್ಲಿ ತುಂಬ ರೋಗಗಳಿರುತ್ತೆ. ಅಂದರೆ ಈ ಹಳೆ ಎಲೆ ಫಸ್ಟ್ ಬಿಟ್ಟಿರೋ ಎಲೆನಲ್ಲಿ ತುಂಬ ರೋಗಗಳಿರುತ್ತೆ. ಈ ಒಂದು ರೋಗದ ಎಲೆಗಳು ಹೋದಂಗಾಗುತ್ತೆ. ಎರಡನೇದು ಬಂದು ಈ ಎಲೆಗೆ ಹೋಗೋ ಒಂದು ಸಾರಾಂಶ ಸುಳಿಗೆ ಹೋಗುತ್ತೆ. ಸುಳಿಗೆ ಹೋಗೋದ್ರಿಂದ ಇನ್ನೂ ತುಂಬ ಚೆನ್ನಾಗಿ ಸುಳಿಗಳು ಬಂದು ತುಂಬ ಚೆನ್ನಾಗಿ ಮೂವ್ ಆಗುತ್ತೆ. ಆ ಒಂದು ಕಾರಣಕ್ಕೋಸ್ಕರ ಎಲೆಗಳನ್ನ ನಾವು ಅರ್ಧ ಕಟ್ ಮಾಡಲೇಬೇಕು ಈ ಒಂದು ಸ್ಟೇಜಲ್ಲಿ. ಹಾಗಲ್ಗಡೆ ಯಾರೆಲ್ಲ ಉಣಿದ್ರಾ ಒಂದು ಕ ಕಂಬಿಗೆ ಹೋಗಿ ಸ್ವಲ್ಪ ಒಂದೊಂದು ಒಂದೊಂದು ಮೊಳ ಹೋಗಿದೆ ಅಂತ ಹೇಳಿದ್ರೆ ಎಲೆನ ಒಂದು ಅರ್ಧ ಕೊಯ್ದಾಕ್ರಿ. ಪೂರ್ತಿ ಕೊಯ್ದಾಕಕ್ಕೆ ಹೋಗ್ಬೇಡ್ರಿ, ಒಂದು ಅರ್ಧ ಕೊಯ್ದಾಕ್ರಿ. ತುಂಬ ಚೆನ್ನಾಗಿ ಸುಳಿಗಳು ಇಂಪ್ರೂವ್ ಆಗುತ್ತೆ, ಮತ್ತು ರೋಗಗಳು ಅಷ್ಟು ಬರೋದಿಲ್ಲ. ಈ ರೀತಿಯಾಗಿ ನಾವು ಮಾಡ್ಕೋಬೇಕಾಗುತ್ತೆ. ಇವತ್ತು ಈ ಒಂದು ಕೆಲಸ ನಡೀತಾ ಇದೆ. ಆಲ್ಮೋಸ್ಟ್ ಎಲ್ಲ ಆಗ್ತಾ ಬಂದಿದೆ. ಇನ್ನೊಂದು ಮೂರು ಲೈನ ನಾಲ್ಕು ಲೈನ್ ಇಳ್ದಿದೆ ಉಳಿದಿದೆ, ಅದು ಕೂಡ ಕೊಯ್ದಾಕ್ತೀವಿ. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟೊಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾವು ಹಾಗಲ ಗಿಡ ನಾಟಿ ಮಾಡಿದ್ದು ವ್ಲಾಗ್ ಮಾಡಿದ್ದೀನಿ, ಮತ್ತು ಈ ಒಂದು ಸ್ಟೇಜ್ ಬರೋವರೆಗೂ ನಾನು ವ್ಲಾಗ್ ಮಾಡ್ಕೊತಾ ಬಂದಿದ್ದೀನಿ. ನೆಕ್ಸ್ಟು ಕಾಯಿ ಬರೋವರೆಗೂ ಕೂಡ ವ್ಲಾಗ್ ಮಾಡ್ತೀನಿ. ಅದನ್ನೆಲ್ಲ ಮಿಸ್ ಮಾಡ್ದಿರಾ ನೋಡಿ, ಎಂಜಾಯ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತು ನಮ್ಮ ಡೈಲಿ ರೋಟೀನ್ ಹೇಗಿರುತ್ತೆ ಅಂತ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತೀನಿ.
ಹಾಗೆ ಫ್ರೆಂಡ್ಸ್, ಮುಖ್ಯವಾಗಿ ಏನಂದರೆ ಈ ರೀತಿಯಾಗಿ ಎಲೆನ ನಾವು ಒಂದು ಬಿಲ್ಲೇಡು ಅಥವಾ ಒಂದು ಚಾಕುನ, ಬಿಲ್ಲೇಡ್ ಎತ್ಕೊಂಡ್ರೆ ಸಾಕು, ಚಾಕು ಏನು ದೊಡ್ಡ ವಿಷಯ ಏನಲ್ಲ, ಸುಮ್ಮನೆ ಹೆಂಗಂದ್ರೆ ಸಾಕು, ಕಟಾವು ಕಟಾವು ಅಂತ ಕಟ್ಟಾಗ್ಬಿಡ್ತೈತೆ ಅಲ್ವಾ. ಚಾಕು ಏನೂ ಅವಶ್ಯಕತೆ ಇಲ್ಲ. ಒಂದು ಬಿಲ್ಲೇಡ್ ಪೀಸ್ ಎತ್ಕೊಂಡು ಈ ರೀತಿಯಾಗಿ ನಾವು ಬಿಲ್ಲೇಡಲ್ಲಿ ಕಟ್ ಮಾಡಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ಕೈಯಲ್ಲಿ ಕಿತ್ತಾಕ್ಬೋದು, ಕೈಯಲ್ಲಿ ಆರಾಮಾಗೂ ಕೂಡ ಬರುತ್ತೆ. ಕೈಯಲ್ಲಿ ಕಿತ್ತಾಕೋದ್ರಿಂದ ನಂಜು ಬ ನಂಜೆಕ್ ಬಿಡುತ್ತೆ ಗಿಡಕ್ಕೆ. ಆ ಒಂದು ಕಾರಣಕ್ಕೆ ಏನಂದ್ರೆ ಎಲೆನ ಬಂದು ಬಿಲ್ಲೇಡ್ ಎತ್ಕೊಂಡು ಒಂದು ಬಿಲ್ಲೇಡ್ ಪೀಸ್ ಎತ್ಕೊಂಡು ಕಟ್ ಮಾಡಿದ್ರೆ ಒಳ್ಳೆಯದು. ಈ ರೀತಿಯಾಗಿ ಎಲೆ ಕಟ್ ಮಾಡಿದಾದ್ಮೇಲೆ ನೆಕ್ಸ್ಟ್ ಬಂದು ನೀರು ಬಿಡಬೇಕು. ಒಂದು ಸರಿ ನೀರು ಬಿಟ್ಬಿಡ್ಬೇಕು. ಯಾಕಂತ ಹೇಳಿದ್ರೆ ಈ ರೀತಿಯಾಗಿ ಎಲೆ ಕೊಯ್ದಾಕ್ತಿರಲ್ಲ ಅಂದರೆ ಗಿಡ ಬಂದು ಮಂಕ ತಿರುಗಿಬಿಡುತ್ತೆ, ಸೊಕ್ಕದಂಗೆ ಆಗ್ಬಿಡುತ್ತೆ. ಯಾಕಂತ ಹೇಳಿದ್ರೆ ಈ ರೀತಿಯಾಗಿ ಎಲೆ ಕೊಯ್ದಾಗ ಇಲ್ಲಿ ನೀವು ಗಮನಿಸ್ರಿ, ನೀರು ತೊಟ್ಟಿಗ್ತೈತೆ, ಅಂದರೆ ಗಿಡದಲ್ಲಿರೋ ನೀರೆಲ್ಲ ಬರ್ತಾ ಇರುತ್ತೆ. ಅದಕ್ಕೋಸ್ಕರ ಏನಂತ ಹೇಳಿದ್ರೆ ಎಲೆ ಕೊಯ್ದಾಗನೇ ನೀರು ಬಿಡಬೇಕು. ಅದಾದಮೇಲೆ ಇನ್ನು ನೆಕ್ಸ್ಟ್ ನೀರಿಗೆ ಬೇಸಾಯ ಕೊಡಬೇಕು. ಅದು ಯಾವ ಬೇಸಾಯ ಕೊಡಬೇಕು, ಗಿಡ ಚೆನ್ನಾಗಿ ಇಂಪ್ರೂವ್ ಆಗೋಕ್ಕೆ, ಒಳ್ಳೆ ಇಳುವರಿ ಪಡೆಯೋಕ್ಕೆ ಯಾವ್ಯಾವ ಬೇಸಾಯ ಹಾಕಬೇಕು, ಯಾವ್ಯಾವ ಲಾಗೋಡ್ ಹಾಕಬೇಕು ಅಂತ ಅದು ಕೂಡ ವ್ಲಾಗ್ ಮಾಡ್ತೀನಿ. ಅದು ಕೂಡ ಮುಂದಿನ ಒಂದು ವಿಡಿಯೋಗಳಲ್ಲಿ, ಮುಂದಿನ ಒಂದು ದಿನದಲ್ಲಿ ಅದು ಕೂಡ ವ್ಲಾಗ್ ಮಾಡ್ತೀನಿ. ಅದು ಕೂಡ ನೀವು ನೋಡ್ಬೇಕಂದ್ರೆ ನೀವೇನು ಮಾಡಬೇಕು, ನಮ್ಮೊಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಬೇಕು. ಆ ರೀತಿಯಾಗಿ ಸಬ್ಸ್ಕ್ರೈಬ್ ಮಾಡಿದ್ರೆ ಫಸ್ಟ್ನೇದಾಗಿ ಆ ವಿಡಿಯೋ ಆಗದಾಗೂ ಕೂಡ ಫಸ್ಟ್ನೇದಾಗಿ ನೀವು ನೋಡ್ಸ್ಕೊಂಬರುತ್ತೆ, ನೀವೇ ಮೊದಲಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ಬನ್ನಿ ಇವಾಗ ಎಲ್ಲ ಈ ರೀತಿ ಇದೇ ರೀತಿಯಾಗಿ ಎಲ್ಲ ಕೊಯ್ಕೊಂಡು ಹೋಗ್ತಾ ಇರೋಣ. ಹಾಗೆ ಫ್ರೆಂಡ್ಸ್, ಏನಂದರೆ ನಮ್ಮ ಇದರಲ್ಲಿ ಹಾಗಲ್ ಗಿಡದಲ್ಲಿ ಬಂದು ರೋಗ ಇಲ್ಲ, ಅಂದರೆ ಎಲೆಗಳಲ್ಲಿ ಬಂದು ರೋಗ ಇಲ್ಲ. ಆದರೂ ಒಂದೊಂದು ಜಾಗದಲ್ಲಿ ಮಾತ್ರ ರೋಗ ಇದೆ. ಅಕಸ್ಮಾತ್ ನಿಮ್ಮ ತೋಟದಲ್ಲಿ ಏನಾದರೂ ರೋಗಗಳು ಜಾಸ್ತಿ ಇದ್ದರೆ ಎಲೆಗಳಲ್ಲಿ ಈ ಎಲೆನ ಈ ರೀತಿಯಾಗಿ ಬಿಸಾಡೋದಕ್ಕಿಂತ ಒಂದು ಬೇಸನ್ನಲ್ಲೋ ಒಂದು ಚೀಲದಲ್ಲೋ ಎತ್ಕೊಂಡೋಗಿ ತೋಟದಿಂದ ದೂರ ಹಾಕಿ. ಯಾಕಂತ ಹೇಳಿದ್ರೆ ರೋಗ ಜಾಸ್ತಿ ಬಂದು ಸ್ಪ್ರೆಡ್ ಆಗಲ್ಲ. ಆ ಒಂದಕ್ಕೆ ನೀವು ಮಾಡ್ಕೋಬೇಕಾಗುತ್ತೆ. ನಮ್ದ್ರೇನೋ ರೋಗ ಇಲ್ಲ, ಯಾಕಂದರೆ ಟೈಮ್ ಟು ಟೈಮ್ ಔಷಧಿಗಳನ್ನ ಹೊಡೆದು ನಾಟಿ ಮಾಡಿ ಸುಮಾರು ಒಂದು ವಾರಕ್ಕೆಲ್ಲ ನಾವು ಸ್ಟಾರ್ಟ್ ಮಾಡ್ತೀವಿ ಔಷಧಿನ ಸ್ಪ್ರೇ ಮಾಡೋದು. ಔಷಧಿನ ಸ್ಪ್ರೇ ಮಾಡೋದು ಸುಮಾರು ಒಂದು ವಾರಕ್ಕೆಲ್ಲ ನಾವು ಸ್ಟಾರ್ಟ್ ಮಾಡ್ತೀವಿ. ಹಾಗಾಗಿ ನಮ್ಮದು ನಮ್ಮಲ್ಲಿ ಬಂದು ರೋಗಗಳು ಇರೋಲ್ಲ. ಅಕಸ್ಮಾತು ನಿಮ್ದ್ರಲ್ಲಿ ಏನಾನ ರೋಗ ಬಿದ್ದಿದ್ರೆ ಆ ರೀತಿಯಾಗಿ ಮಾಡಿರಿ. ಈ ರೀತಿಯಾಗಿ ಎಲೆ ಕೊಯ್ದಾಕಿದ್ಮೇಲೆ ತೋಟದಿಂದ ದೂರ ಹಾಕಿ.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ನಮ್ಮ ಒಂದು ಬ್ಲಾಗ್. ಈ ಒಂದು ಸೊಪ್ಪುಗಳನ್ನ ಕೊಯ್ದಾಕೋದು, ಈ ಎಲೆಗಳನ್ನ ಕೊಯ್ದಾಕೋದು, ಈ ರೀತಿಯಾಗಿ ಇವತ್ತಿನ ಒಂದು ಕೆಲಸ ನಡೀತಾ ಇದೆ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗ್ತಾರೆ ಮರಿಬೇಡಿ. ಹಾಗೆ ಅರ್ಧ ಏನೋ ಕೊಯ್ದಿದ್ದೀನಿ, ಇನ್ನು ಅರ್ಧ ಯಾವ ಕೊಯ್ಯೋದು ಕೂಡ ಯಾವ ಸ್ಟೇಜಲ್ಲಿ ಕೊಯ್ಬೇಕು ಅಂತ ಅದು ಕೂಡ ತಿಳಿಸ್ಕೊಡ್ತೀನಿ, ಅದು ಕೂಡ ವ್ಲಾಗ್ ಮಾಡ್ತೀನಿ, ಅದು ಕೂಡ ಮಿಸ್ ಮಾಡ್ತೀರಾ ನೀವು ನೋಡ್ಬೇಕಂದ್ರೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಬೇಕು. ಆ ರೀತಿಯಾಗಿ ಸಬ್ಸ್ಕ್ರೈಬ್ ಮಾಡಿದ್ರೆ ಆ ವಿಡಿಯೋದಾಗೂ ಕೂಡ ಫಸ್ಟ್ ನೀವು ನೋಡ್ಸ್ಕೊಂಬರುತ್ತೆ, ನೀವೇ ಮೊದಲಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ಈಗ ಹೇಳ್ತಾ ವಿಡಿಯೋ ಮುಗಿಸಿದ್ದೀನಿ. ನಾಳೆ ಹೊಸ ವಿಡಿಯೋ ಎತ್ಕೊಂಡು ಆದಷ್ಟು ಬೇಗ ನಿಮ್ಮದೇ ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye friends.